ಜೆಡಿಎಸ್ ಬಿಜೆಪಿ ಒಂದಾಗಿ ಕಾಂಗ್ರೆಸ್ ಸೋಲಿಸ್ತಾರೆ ಅಂತ ಹೇಳ್ತಾರೆ ಅವರು.
ಅವೆಲ್ಲ ತಿರ್ಕನ್ ಕನ್ಸ್ಕೊಳ್ಬೇಕು ಅವರು.
ಸರ್, ನೆಕ್ಸ್ಟ್
ಭದ್ರಾವತಿಯಲ್ಲಿ ಕಾಂಗ್ರೆಸ್ ಗಟ್ಟಿಯಾಗಿದೆ, ಜನರ ಮತದಾರರುಗಳು ಗಟ್ಟಿಗಿದ್ದಾರೆ, ಕಾರ್ಮಿಕರು ಇದು ಕಾಂಗ್ರೆಸ್ ಮುಖಂಡರುಗಳು ಕಾರ್ಯಕರ್ತರು ಕೆಲಸ ಮಾಡೋಕ್ಕೆ ಉತ್ಸಾಹದಿಂದ ಇದ್ದಾರೆ. ಕಾಂಗ್ರೆಸ್ಸಿಗೆ ಏನು ಅಲ್ಗಾಡ್ಸೋಕ್ಕಾಗಲ್ಲ.
ಸಚಿವ ಸಂಪುಟ ಮುಂದಕ್ಕೆ ಏನಾದ್ರು ನಿಮ್ಮ ಮಿನಿಸ್ಟರ್ ಸ್ಥಾನ ಏನಾದ್ರು ಸಿಗುತ್ತೆ?
ನವಂಬರಿಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಕೊಟ್ಟರು ಸಂತೋಷ, ಕೊಟ್ಟಿಲ್ಲರೂ ಸಂತೋಷ. ಕೊಟ್ಟರೆ ನಿಭಾಯಿಸ್ತೀನಿ, ಇಲ್ಲಾಂದರೆ ಕ್ಷೇತ್ರದ ಅಭಿವೃದ್ಧಿ ವಿಚಾರವಾಗಿ ಗಮನ ಹರಿಸ್ತೀನಿ.
ಈಗ ಜಿಲ್ಲೆಯಲ್ಲಿ ಹಿರಿಯ ಶಾಸಕರು ನೀವೇ ಆಗಿದ್ದೀರಿ ಸದ್ಯಕ್ಕೆ. ಸಂಪುಟ
ಸದ್ಯಕ್ಕೆಲ್ಲ ನಾಲ್ಕು ಜನ, ನಾಲ್ಕನೇ ಸಲ ನಾನೇ ಗೆದ್ದಿರೋದು.
ಅದಕ್ಕೆ ಏನಾದ್ರು ಮತ್ತೆ ಏನಾದ್ರು ಮಿನಿಸ್ಟರ್ ಆಗೋ ಚಾನ್ಸಸ್ ಇದೆ ಅಥವಾ ಏನಾದ್ರು?
ಎಲ್ಲ ಹೈಕಮಾಂಡರಿಗೆ ಬಿಟ್ಟಿದ್ದು, ಕೊಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು.
ಒತ್ತಡ? ಜೆಡಿಎಸ್ ಬಿಜೆಪಿ ಒಂದಾಗಿ ಕಾಂಗ್ರೆಸ್ ಸೋಲಿಸ್ತಾರೆ ಅಂತ ಹೇಳ್ತಾರೆ ಅವರು.
ಅವೆಲ್ಲ ತಿರ್ಕನ್ ಕನ್ಸ್ಕೊಳ್ಬೇಕು ಅವರು.
ಸರ್, ನೆಕ್ಸ್ಟ್
ಭದ್ರಾವತಿಯಲ್ಲಿ ಕಾಂಗ್ರೆಸ್ ಗಟ್ಟಿಯಾಗಿದೆ, ಜನರ ಮತದಾರರುಗಳು ಗಟ್ಟಿಗಿದ್ದಾರೆ, ಕಾರ್ಮಿಕರು ಇದು ಕಾಂಗ್ರೆಸ್ ಮುಖಂಡರುಗಳು ಕಾರ್ಯಕರ್ತರು ಕೆಲಸ ಮಾಡೋಕ್ಕೆ ಉತ್ಸಾಹದಿಂದ ಇದ್ದಾರೆ. ಕಾಂಗ್ರೆಸ್ಸಿಗೆ ಏನು ಅಲ್ಗಾಡ್ಸೋಕ್ಕಾಗಲ್ಲ.
ಸಚಿವ ಸಂಪುಟ ಮುಂದಕ್ಕೆ ಏನಾದ್ರು ನಿಮ್ಮ ಮಿನಿಸ್ಟರ್ ಸ್ಥಾನ ಏನಾದ್ರು ಸಿಗುತ್ತೆ?
ನವಂಬರಿಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಕೊಟ್ಟರು ಸಂತೋಷ, ಕೊಟ್ಟಿಲ್ಲರೂ ಸಂತೋಷ. ಕೊಟ್ಟರೆ ನಿಭಾಯಿಸ್ತೀನಿ, ಇಲ್ಲಾಂದರೆ ಕ್ಷೇತ್ರದ ಅಭಿವೃದ್ಧಿ ವಿಚಾರವಾಗಿ ಗಮನ ಹರಿಸ್ತೀನಿ.
ಈಗ ಜಿಲ್ಲೆಯಲ್ಲಿ ಹಿರಿಯ ಶಾಸಕರು ನೀವೇ ಆಗಿದ್ದೀರಿ ಸದ್ಯಕ್ಕೆ. ಸಂಪುಟ
ಸದ್ಯಕ್ಕೆಲ್ಲ ನಾಲ್ಕು ಜನ, ನಾಲ್ಕನೇ ಸಲ ನಾನೇ ಗೆದ್ದಿರೋದು.
ಅದಕ್ಕೆ ಏನಾದ್ರು ಮತ್ತೆ ಏನಾದ್ರು ಮಿನಿಸ್ಟರ್ ಆಗೋ ಚಾನ್ಸಸ್ ಇದೆ ಅಥವಾ ಏನಾದ್ರು ಒತ್ತಡ?
ಎಲ್ಲ ಹೈಕಮಾಂಡರಿಗೆ ಬಿಟ್ಟಿದ್ದು, ಕೊಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು.